ಹದಿಮೂರು ವರ್ಷಗಳ ಹಿಂದೆ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇದೀಗ ಮತ್ತೆ ರಾಜ್ಯಾದ್ಯಂತ ಒಂದು ಸುದ್ದಿ ಆಗ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಭೀಮಾ ಎಂಬ ವ್ಯಕ್ತಿ ಎಸ್ ಐ ಟಿ ಮುಂದೆ ಬಂದು ತಾನು ಹೂತಿದಂತ ಎಲ್ಲ ಶವಗಳನ್ನು ತೋರಿಸಿದ್ದಾನೆ. ಸೊ ಆ ಒಂದು ಹೂತದಂತ ಸ್ಥಳದಲ್ಲಿ ಕೆಲವೊಂದು ಸ್ಥಳದಲ್ಲಿ ಸಿಕ್ಕಿದಾವೆ ಪುರಾವೆಗಳು, ಕೆಲವೊಂದು ಸ್ಥಳಗಳಲ್ಲಿ ಸಿಕ್ಕಿಲ್ಲ. ಅದು ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಸೊ ಅದು ಈಗ ಸಿಕ್ಕಿದಂತ ಪುರಾವೆಗಳಲ್ಲಿ ಇದ್ದಲ್ಲಿ ಇದರಲ್ಲಿ ಏನಿದೆ ಅಂತ ಹೇಳೋದ್ರಲ್ಲಿ ಎಸ್ ಐ ಟಿ ಇನ್ನು ಕಾಲ ಅವಕಾಶ ತಗೊಂಡಿದೆ. ಎಸ್ ಐ ಟಿ ಸಂಪೂರ್ಣ ತನ್ನ ತನಿಖೆಯನ್ನು ಮುಗಿದ ಮೇಲೆ ಆ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುತ್ತೆ. ಸೊ ಯಾವಾಗ ಅಲ್ಲಿ ಹೆಚ್ಚು ಎಕ್ಸ್ಪೆಕ್ಟ್ ಮಾಡದಂತ ಏನಲ್ಲಿ ಪುರಾವೆಗಳು ಸಿಗ್ಲಿಲ್ಲ, ಹೂತಿದಂತ ಒಂದು ಸ್ಥಳಗಳಲ್ಲಿ ಅಸ್ಥಿ ಪಂಜರಗಳಾಗ್ಲಿ ಇಲ್ಲ ಹೆಣ್ಣು ಮಗುವಿನ ಒಂದು ಅಸ್ಥಿ ಪಂಜರಗಳಾಗ್ಲಿ ಯಾವುದು ಸಿಗ್ಲಿಲ್ಲ ಅಲ್ಲಿ, ಆವಾಗ ಎಲ್ಲ ಪಕ್ಷಗಳು ಆಕ್ಟಿವ್ ಆದವು. ಸೊ ಆ ಒಂದು ಹದಿಮೂರು ಪಾಯಿಂಟ್ಸ್ ಎಲ್ಲ ಅಗೆದು ತೆಗೆದ ಮೇಲೆವರೆಗೂ ಅಲ್ಲಿವರೆಗೂ ಏನಾದ್ರು ಸಿಗುತ್ತೆ, ಏನಾದ್ರು ಸಿಗುತ್ತೇನೋ, ಏನಾದ್ರು ಸಿಗುತ್ತೆ, ಏನಾದ್ರು ಸಿಗುತ್ತೇನೋ ಅಂತೇಳಿ ತುಂಬಾ ಜನಕ್ಕೆ ಭಯ ಇತ್ತು. ಅದು ಸಿಗುತ್ತೆ, ಇದು ಸಿಗುತ್ತೆ ಹೇಳಿ. ನೋಡಿ, ಹದಿಮೂರು ವರ್ಷ ಆದ್ಮೇಲೆ ಆ ಒಂದು ಸ್ಥಳ ಆ ಅನ್ಎಕ್ಸ್ಪೆಕ್ಟೆಡ್ ಆಗಿರ್ಬೋದು. ಯಾಕಂದ್ರೆ ನಾವೇ ಇವಾಗ ಆ ಟ್ರಾಫಿಕ್ ಅಲ್ಲಿ ಒಂದು ಗಾಡಿ ಹಚ್ಚಿದ್ರೆ ಮರಳಿ ಬಂದು ನಮ್ಗೆ ನಮ್ ಗಾಡಿ ನಮಗೆ ಸಿಗೋದಿಲ್ಲ. ಸೊ ಹೀಗಿರುವಾಗ ಹದಿಮೂರು ವರ್ಷ ಆದ್ಮೇಲೆ ಆ ಒಬ್ಬ ವ್ಯಕ್ತಿ ಬಂದು ಸ್ಥಳ ತೋರಿಸಿದ ಬಳೆ ಹೆಚ್ಚು ಕಡಿಮೆ ಆಗುದ್ರಲ್ಲಿ ಸಂಶಯ ಇಲ್ಲ. ಸೊ ಅಲ್ಲಿ ನಿಜವಾಗ್ಲೂ ಆತ ಶವ ಹೂತಿದಾನೋ ಅಥವಾ ಇಲ್ಲೋ, ಇಲ್ಲ ಯಾರ್ದೋ ಒಂದು ಷಡ್ಯಂತ್ರ ಇಲ್ಲಿ ಇದೇನೋ, ಅದು ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಸೊ ಈ ಒಂದು ಪ್ರಕರಣದಲ್ಲಿ ಇವಾಗ ಎಲ್ಲಾ ಪಕ್ಷಗಳು ಆಕ್ಟಿವ್ ಆಗಿ ಧರ್ಮಸ್ಥಳ ಚಲೋ ಅಂತ ಒಂದು ಅಭಿಯಾನ ಮಾಡ್ತಿದ್ದಾರೆ. ಯಾಕಂದ್ರೆ ಸುಮಾರು ಜನರ ಒಂದು ವಿಚಾರದಲ್ಲಿ ಧರ್ಮಸ್ಥಳಕ್ಕೆ ಅಪಪ್ರಚಾರವಾಗಿದೆ, ಧರ್ಮಕ್ಕೆ ಒಂದು ಅನ್ಯಾಯವಾಗಿದೆ, ಸೊ ಧರ್ಮಸ್ಥಳದ ಹೆಸರು ಹೇಳಿ ಒಂದು ಅಪಪ್ರಚಾರ ಮಾಡಲಾಗ್ತಾ ಇದೆ ಅಂತೇಳಿ ಸುಮಾರು ಪಕ್ಷಗಳು ಹೇಳ್ತಾ ಇದೆ. ಇವಾಗ ನಾಳೆ ಧರ್ಮಸ್ಥಳ ಚಲೋ ಅಂತ ಹೇಳಿ ಬಿಜೆಪಿ ಕೂಡ ಅಭಿಯಾನ ಹಾಕೊಂಡಿದೆ. ಅದ್ರ ಜೊತೆ ಜೊತೆಗೆ ಜೆ ಡಿ ಎಸ್ ಕೂಡ ಅಭಿಯಾನ ಆ, ಚಾಲು ಮಾಡ್ತಾ ಇದೆ. ಸೊ ಈ ಒಂದು ಧರ್ಮಸ್ಥಳದಲ್ಲಿ ಆ ಒಂದು ಸೌಜನ್ಯಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಯಾರು ಇದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಧರ್ಮಸ್ಥಳಕ್ಕೆ ಅಪಪ್ರಚಾರವಾಗಿದೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಅಪಪ್ರಚಾರ ಅಪಪ್ರಚಾರ ಆಗಿದೆ ಅಂತೇಳಿ ಈ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಕೂಗಾಡ್ತಿದ್ದಾರೆ. ಮೊನ್ನೆ ತಾವು ನೋಡಿರ್ಬೋದು, ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ಧರ್ಮಸ್ಥಳಕ್ಕೆ ಹೋಗಿದ್ರು. ಧರ್ಮಸ್ಥಳಕ್ಕೆ ಹೋಗಿದ್ರು, ತಪ್ಪೇನಿಲ್ಲ, ಹೋಗ್ಲಿ, ನಾವು ಕೂಡ ಹೋಗ್ತಾ ಇರ್ತೀವಿ. ಧರ್ಮಸ್ಥಳಕ್ಕೆ ಹೋಗ್ಬೋದು, ಧರ್ಮಾಧಿಕಾರನ ಮೀಟ್ ಮಾಡಿದ್ರು.
ಧರ್ಮಾಧಿಕಾರ ಮೀಟ್ ಮಾಡಿದ್ರೆ ಒಳ್ಳೇದು. ಮತ್ತು ಧರ್ಮಸ್ಥಳಕ್ಕೆ ಹೋಗಿ ಆ ಒಂದು ಸೌಜನ್ಯರ ಮನೆಗೆ ಹೋಗಿ ಅವರ ಕುಟುಂಬದವರಿಗೆ ಭೇಟಿ ಆದ್ರ ಇಲ್ಲ. ಯಾಕೆ ನಾನು ಪ್ರಶ್ನೆ ಮಾಡ್ತಿದ್ದೀನಿ, ಧರ್ಮಸ್ಥಳಕ್ಕೆ ಹೋದ್ಮೇಲೆ ಆ ಸೌಜನ್ಯನ ಮನೆಗೆ ಹೋಗಿ ಅವರ ಕುಟುಂಬಸ್ಥರನ್ನ ಭೇಟಿಯಾಗಿ ಅವರ ತಾಯಿ ಅವರ ತಂದೆಯವ್ರನ್ನ ಮೀಟ್ ಆಗಿ ಬರ್ಬೋದಾಗಿತ್ತು. ಬಟ್ ಬಿ ವೈ ವಿಜಯೇಂದ್ರ ಅವರು ಸೌಜನ್ಯ ಮನೆಗೆ ಭೇಟಿ ನೀಡಲಿಲ್ಲ. ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗಿದೆ, ಧರ್ಮಾಧಿಕಾರಿಗೆ ಅಪ ಅಪಪ್ರಚಾರ ಆಗಿದೆ ಅಂತ ಮಾತ್ರ ಅವರು ಧರ್ಮಸ್ಥಳಕ್ಕೆ ಹೋಗಿದ್ದಾರೆ ಹೊರತು ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ವಲ್ಲ ಅಂತ ಹೇಳಿ ಅವರು ಅವ್ರ ಮನೆಗೆ ಹೋಗಿ ಭೇಟಿ ಕೊಡುವಂತ ಒಂದು ಕೆಲಸ ಮಾಡ್ಲಿಲ್ಲ. ಈಗ ಅದೇ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ನಾಳೆ ಧರ್ಮಸ್ಥಳ ಚಲೋ ಅಂತ ಹೇಳಿ ಬಿಜೆಪಿ ವತಿಯಿಂದ ಒಂದು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ಜೆಡಿಎಸ್ ಕೂಡ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ, ಧರ್ಮವನ್ನು ರಕ್ಷಿಸುವಂತ ಒಂದು ಧರ್ಮಸ್ಥಳ ಚಲೋ ಅಂತ ಅವ್ರು ಹೇಳ್ತಿದ್ದಾರೆ. ಯಾವ ಧರ್ಮಸ್ಥಳ ಬಗ್ಗೆ ಅವ್ರು ಮಾತಾಡ್ತಿದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಹ? ಧರ್ಮಸ್ಥಳಕ್ಕೆ ಅಪಪ್ರಚಾರ ಯಾರೂ ಕೂಡ ಮಾಡಿಲ್ಲ. ಸೌಜನ್ಯ ಪರ ಹೋರಾಟಗಾರರು ಸೌಜನ್ಯ ನ್ಯಾಯ ಸಿಗ್ಲಿ ಅಂತೇಳಿ ಒಂದು ಹೋರಾಟವನ್ನು ಮಾಡ್ತಿದ್ದಾರೆ, ಒಪ್ಪುತ್ತೇನೆ. ಬಟ್ ಇಲ್ಲಿ ಧರ್ಮಸ್ಥಳಕ್ಕಾಗಲಿ, ಧರ್ಮಸ್ಥಳ ನಮ್ಮ ಪುಣ್ಯಕ್ಷೇತ್ರಕ್ಕಾಗಲಿ, ಅಥವಾ ಧರ್ಮಸ್ಥಳದಲ್ಲಿ ಇರುವಂತಹ ಶ್ರೀ ಮಂಜುನಾಥಕ್ಕಾಗಲಿ ಯಾರೂ ಕೂಡ ಅಪಪ್ರಚಾರ ಮಾಡಿಲ್ಲ. ಧರ್ಮಸ್ಥಳದಲ್ಲಿ ಆದಂತ ಅನ್ಯಾಯವನ್ನು ಸರಿಪಡಿಸ್ಬೇಕು, ಇದನ್ನು ತನಿಖೆಯಲ್ಲಿ ಒಳಪಡಿಸ್ಕೊಂಡು ಒಂದು ನ್ಯಾಯವನ್ನು ಸಿಗುವಂತ ಒಂದು ಪ್ರಯತ್ನ ಆಗ್ಬೇಕು ಅಂತೇಳಿ ಸೌಜನ್ಯ ಪರ ಹೋರಾಟಗಾರರು ಹೋರಾಟ ಮಾಡ್ತಿರೋ ಹೊರತಾಗಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಖಂಡಿತ ಮಾಡಿಲ್ಲ, ಮಾಡಲೂ ಇಲ್ಲ. ಎಷ್ಟೇ ಆದ್ರೂ ಧರ್ಮಸ್ಥಳ ನಮ್ಮ ಪುಣ್ಯಕ್ಷೇತ್ರ. ಆ ಒಂದು ಪುಣ್ಯಕ್ಷೇತ್ರಕ್ಕೆ ಯಾರು ಕಳಂಕ ತರಬಾರದು. ಬಟ್ ಇವಾಗ ಕಳಂಕ ಧರ್ಮಸ್ಥಳಕ್ಕೆ ಬಂದಿದೆ ಅಂತೇಳಿ ಕೆಲ ಪಕ್ಷಗಳು ಹೇಳ್ತಿದಾರಲ್ಲ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗ್ತಾ ಇಲ್ಲ. ಧರ್ಮಸ್ಥಳದಲ್ಲಿ ಆದಂತ ಈ ಒಂದು ಅನ್ಯಾಯಗಳು, ಸೌಜನ್ಯ ಒಂದೇ ಕೇಸಲ್ಲ, ಸುಮಾರು ಅಲ್ಲಿ ಶವ ಹೂತಿದಾರ ಅಂತೇಳಿ ಏನ್ ಪ್ರಕರಣಗಳು ಇವೆ. ಇವಾಗ ತಾವು ನೋಡ್ತಿರ್ಬೋದು, ಸೌಜನ್ಯ ಪರ ಹೋರಾಟಗಾರರು ಮಹೇಶ್ ತಿಮರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಅವ್ರ ಹತ್ರ ಸಾಕ್ಷಿ ಇದಾವೆ. ಇವತ್ತು ನಾನು ಗಿರೀಶ್ ಮಟ್ಟಣ್ಣವರು ಒಂದು ಸ್ಟೇಟ್ಮೆಂಟ್ ಕೇಳ್ತಾ ಇದ್ದೆ. ಅವರು ತಮ್ಮ ಹತ್ರ ಎಲ್ಲಾ ಸ್ಟೇಟ್ಮೆಂಟ್ ತೋರಿಸ್ತಿದ್ದಾರೆ. ಅವರು ಎಸ್ ಐ ಟಿಗೂ ಕೂಡ ಒಪ್ಸಿದ್ದಾರೆ ಅದನ್ನು, ಆ ಸ್ಟೇಟ್ಮೆಂಟ್ ಅನ್ನು. ಸೊ ಆ ಸ್ಟೇಟ್ಮೆಂಟ್ ಅನ್ನ ಈ ಎಷ್ಟೋ ಜನರಲ್ಲಿ ನಾಪತ್ತೆ ಆಗಿದ್ದಾರೆ ಹೆಣ್ಣು ಮಕ್ಕಳು. ಇವತ್ತವರು ನಾನು ವಿಡಿಯೋ ನೋಡ್ತಾ ಇದ್ದೆ, ಎಷ್ಟೋ ಹೆಣ್ಮಕ್ಳು ಅಲ್ಲಿ ನಾಪತ್ತೆ ಆಗಿದ್ದಾರೆ. ಪೊಲೀಸ್ ರಿಜಿಸ್ಟರ್ ನಲ್ಲಿ ರಿಜಿಸ್ಟರ್ನೇ ಆಗಿಲ್ಲ ಕೇಸ್ಗಳು.
ಸೊ ಇದರ ಬಗ್ಗೆ ಹೋರಾಟ ಮಾಡ್ಬೇಕಲ್ಲ ಬಿಜೆಪಿ ಅವರು, ಜೆ ಡಿ ಎಸ್ ನವರು. ಅದನ್ನ ಬಿಟ್ಟು ಇಲ್ಲಿ ಧರ್ಮಾಧಿಕಾರಿಗಳಿಗೆ ಅಥವಾ ಧರ್ಮಸ್ಥಳವನ್ನು ಕಾಪಾಡೋಸ್ಕರ ಇವರಲ್ಲಿ ಆ ಧರ್ಮಸ್ಥಳ ಚಲೋ ಅಂತ ಹೇಳ್ತಿದ್ರಲ್ಲ, ಇದು ಯಾವ ಪುರುಷಾರ್ಥಕ್ಕೆ ನನಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ದಿವಸ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದವರು ಇವಾಗ ಧರ್ಮ ಧರ್ಮದ ಒಂದು ರಕ್ಷಣೆಗಾಗಿ ನಾವು ಧರ್ಮಸ್ಥಳ ಚಲೋ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ ಸೌಜನ್ಯಗೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ಬೇರೆ ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ನಮಗೆ ಈ ಒಂದು ಧರ್ಮಸ್ಥಳದ ಏನು ಆಡಳಿತ ಮಂಡಳಿ ಇದೆ ದೇವಸ್ಥಾನದ, ಅವ್ರನ್ನ ನಾವು ಬಚಾವ್ ಮಾಡಕ್ ಹೋಗ್ತಿದೀವಿ ಅಂತೇಳಿ ಇವರು ಸಾರಿ ಸಾರಿ ಹೇಳ್ತಿದ್ದಾರೆ. ಸೊ ಇವಾಗ ಗಿರೀಶ್ ಮಟ್ಟಣ್ಣವರು ಏನ್ ತೋರಿಸ್ತಿದಾರ ಪುರಾವೆಗಳು, ಅವರಲ್ಲಿ ಇದ್ದಂತ ಡಾಕ್ಯುಮೆಂಟೇಶನ್ ಏನಿದೆ ಅದು ಎಸ್ ಐ ಟಿ ಕೂಡ ಒಪ್ಸಿದ್ದಾರೆ. ಸೊ ಆ ಒಂದು ಎಸ್ ಐ ಟಿ ಒಪ್ಸಿದಂತ ಏನು ಅವ್ರಿಗೆ ಅವ್ರು ಇವತ್ತು ಸಾರ್ವಜನಿಕ ಮಾಡಿದ್ದಾರೆ ಅದನ್ನ. ಯಾರು ಎಲ್ಲಿಂದ ಮಿಸ್ ಆಗಿದ್ದಾರೆ, ಯಾವ ಹುಡುಗಿ, ಯಾವ ವಿದ್ಯಾರ್ಥಿನಿ, ಎಲ್ಲಿಂದ, ಯಾವ ಸ್ಥಳದಿಂದ, ಯಾವ ಕಾಲೇಜಿಂದ, ಯಾವ ವಸತಿ ನಿಲಯದಿಂದ ಕಾಣೆ ಆಗಿದ್ದಾರೆ ಅವರು ಸ್ಪಷ್ಟ ಹೇಳ್ತಿದ್ದಾರೆ. ಸೊ ಇವ್ರಿಗೋಸ್ಕರ ಹೋರಾಟ ಮಾಡೋರು ಯಾರು? ಇವ್ರಿಗೋಸ್ಕರ ಹೋರಾಟ ಮಾಡೋರು ಯಾರು? ನೋಡಿ, ಅದು ಅದು ಧರ್ಮಸ್ಥಳನೇ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ಅದು ಯಾವುದೇ ಒಂದು ಸ್ಥಳ ಇರ್ಬೋದು. ಇಲ್ಲಿ ಧರ್ಮಸ್ಥಳದಲ್ಲಿ ಆಗಿದೆ ಅಂತೇಳಿ ಧರ್ಮಸ್ಥಳ ಹೆಸರು ಬರ್ತಾ ಇದೆ ಅಷ್ಟೇ. ಬಟ್ ಇಲ್ಲಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗಲಿ, ಧರ್ಮಸ್ಥಳದ ಶ್ರೀ ಮಂಜುನಾಥ ದೇವ ದೇವರ ಬಗ್ಗೆ ಆಗಲಿ ಯಾರು ಇಲ್ಲಿ ಅವ ಅವಹೇಳನಕಾರಿ ಬಗ್ಗೆ ಯಾರು ಮಾತಾಡಿಲ್ಲ. ಇಲ್ಲಿ ಧರ್ಮಸ್ಥಳದಲ್ಲಿ ಇ- ಇಷ್ಟೊಂದು ಅನ್ಯಾಯ ಆಗಿದೆ ಅಂತೇಳಿ ಧ್ವನಿ ಎದ್ದಿದೆ ಹೊರತಾಗಿ ಇಲ್ಲಿ ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರಕ್ಕೆ ಅಪಪ್ರಚಾರ ಮಾಡಬೇಕು ಅಂತ ಹೇಳಿ ಅಥವಾ ಧರ್ಮಸ್ಥಳದ ಶ್ರೀ ಮಂಜುನಾಥ ದೇವರಿಗೆ ಒಂದು ಅಪಮಾನ ಮಾಡಬೇಕು ಅಂತೇಳಿ ಯಾರ್ದು ಇಲ್ಲ, ಉದ್ದೇಶ ಇಲ್ಲ. ಧರ್ಮಸ್ಥಳದಲ್ಲಿ ಆಗಿದೆ ಅಂತ ಹೇಳಿ ಈ ಒಂದು ಅನ್ಯಾಯಗಳ ವಿರುದ್ಧ ಒಂದು ಧ್ವನಿ ಎತ್ತುತ್ತಾ ಇದ್ದಾರೆ. ಯಾಕೆ ಇದೇ ರೀತಿಯಲ್ಲಿ ಬೇರೆ ಬೇರೆ ಪುಣ್ಯಕ್ಷೇತ್ರಗಳಲ್ಲಿ ಕೆಲವೊಂದು ಘಟನೆಗಳು ಆಗಿಲ್ವಾ? ಹ್ಮ್ ಆಗಿದ್ದಾವೆ. ಬಟ್ ಇಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಇಷ್ಟೊಂದು ಪುರಾವೆಗಳು ಇದ್ದಾವೆ, ಇದ್ರ ಬಗ್ಗೆ ತನಿಖೆ ಆಗ್ಲಿ ಅಂಥೇಳಿ ಅಷ್ಟೇ ಇದು ಒಂದು ಸೌಜನ್ಯ ಪರ ಹೋರಾಟಗಾರರು ಒಂದು ಧ್ವನಿ ಹತ್ತಿದ ಹೊರತಾಗಿ ಯಾವುದೇ ಇಲ್ಲಿ ಕ್ಷೇತ್ರಕ್ಕೆ ಒಂದು ಅಪಪ್ರಚಾರ ಆಗಬೇಕು, ಹಿಂದೂ ಧರ್ಮಕ್ಕೆ ಒಂದು ಅಪಪ್ರಚಾರ ಆಗ್ಬೇಕು ಅಂತೇಳಿ ಎಂದೂ ಈ ಒಂದು ಪ್ರಯತ್ನ ನಡೆದಿಲ್ಲ. ಹಾ, ಆ ತರ ಯಾರಾದ್ರೂ ಏನ್ ಮಾಡ್ತಿದ್ರೆ ಅವ್ರ ಮೇಲೆ ನೀವು ಆಕ್ಷನ್ ತಗೋಬಹುದು. ಬಟ್ ಇಲ್ಲಿ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರುವಂತ ಒಂದು ಹೋರಾಟಗಾರರ ಇಲ್ಲಿ ಮೇಲೆ ಎಫ್ ಐ ಆರ್ ಆಗ್ತಿದ್ದಾವೆ. ನೋಡಿ, ಇಲ್ಲಿ ತಪ್ಪು ಯಾರೇ ಮಾಡಿರ್ಲಿ, ಯಾರೇ ಮಾಡಿರ್ಲಿ, ಆ ಒಂದು ಸೌಜನ್ಯನ ಬಗ್ಗೆ ಇಲ್ಲಿ ಮಾತಾಡಿದ್ರ ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ಏನ್ ಹಾಕ್ತಾ ಇದ್ದೀರಾ, ಇದು ತಪ್ಪು.
ಏನು ಭೀಮಾ ಎಂಬ ವ್ಯಕ್ತಿ ಏನು ಚಿನ್ನಯ್ಯ, ಬುರುಡೆ ಚಿನ್ನಯ್ಯ ಅಂತ ಏನಿದ್ದಾರೆ, ಈ ಒಂದು ಬುರುಡೆ ಚಿನ್ನಯ್ಯನೇ ಯಾರಾದ್ರೂ ಮಾತು ಕೇಳಿ ದುಡ್ಡಿನ ಆಸೆಗಾಗಿ ಇವ್ರು ಏನಾದ್ರೂ ಇಲ್ಲಿ ಬಂದು ಹೇಳಿಬಿಟ್ಟು ಅವನ ಮೇಲೂ ಆಕ್ಷನ್ ಆಗಿ. ಇದರ ಹಿಂದೆ ಕಾಣದ ಕೈಗಳು ಮಹೇಶ್ ತಿಮ್ರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರ್ ಆಗಿರ್ಬೋದು, ಅಥವಾ ಸಮೀರ್ ಎಂ ಡಿ ಅವರೇ ಆಗಿರ್ಬೋದು, ಅಥವಾ ಜಯದಟ್ಟಿ ಅವರೇ ಆಗಿರ್ಬೋದು, ಯಾರೇ ಇವ್ರ ಹಿಂದೆ ಇವ್ರು ಏನಾದ್ರು ಇದ್ದಿದ್ದೆ ಅವ್ರ ಮೇಲೂ ಆಕ್ಷನ್ ಆಗಿ. ಅವರೇ ಏನಾದ್ರೂ ಇವನಿಗೆ ಬುರುಡೆ ಚಿನ್ನಗೆ ಬಿಟ್ಟು ಏನಾದ್ರೂ ಈ ತರ ಮಾಡಿಸಿದ್ರೆ ಅವ್ರ ಮೇಲೆ ಆಕ್ಷನ್ ಆಗಿ, ತೊಂದರೆ ಇಲ್ಲ. ಬಟ್ ಇಲ್ಲಿ ಧರ್ಮಸ್ಥಳ ಚಲೋ ಅಂತ ಏನೇನ್ ಬಿಜೆಪಿ ಜೆ ಡಿ ಎಸ್ ಮಾಡ್ತಿದ್ದಾರೆ, ಇವರು ಸೌಜನ್ಯ ಪರವಾಗಿನೂ ಹೋರಾಟ ಮಾಡ್ಬೇಕು. ಧರ್ಮಸ್ಥಳದಲ್ಲಿ ಆದಂತ ಅನ್ಯಾಯಗಳು, ಧರ್ಮಸ್ಥಳದಲ್ಲಿ ಆದಂತ ಒಂದು ಶವ ಸಂಸ್ಕಾರಗಳ ಬಗ್ಗೆನೂ ಇವ್ರು ಹೋರಾಟ ಮಾಡ್ಬೇಕು. ನಾನು ವಿಜೇಂದ್ರ ಅವ್ರನ್ನ ಪ್ರಶ್ನೆ ಮಾಡಕ್ಕೆ ನಾನು ಬಯಸ್ತೀನಿ, ಮೊನ್ನೆ ಧರ್ಮಸ್ಥಳಕ್ಕೆ ಹೋದಾಗ ತಾವು ಸೌಜನ್ಯ ಅವರ ಕುಟುಂಬಕ್ಕೆ ಯಾಕೆ ಭೇಟಿ ಮಾಡ್ಲಿಲ್ಲ? ಹೌದಾ? ಧರ್ಮಸ್ಥಳವರೆಗೂ ಹೋಗಿ ಧರ್ಮಸ್ಥಳದಲ್ಲಿ ಸೌಜನ್ಯ ಮನೆಗೆ ಒಂದು ಸೌಜನ್ಯಕ್ಕೂ ಇವರು ಭೇಟಿ ಕೊಡ್ಲಿಲ್ಲ ಅಂದ್ರೆ ಇವ್ರು ಯಾರಿಗೋಸ್ಕರ ಹೋರಾಟ ಮಾಡ್ತಿದ್ದಾರೆ? ಏನ್ ಸೌಜನ್ಯಗೆ ಒಂದು ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಿದಾರೋ, ಅಥವಾ ಧರ್ಮಾಧಿಕಾರಿಗಳು ಎಲ್ಲೋ ಎಲ್ಲಿ ಇವರಿಗೆ ಒಂದು ಆ ಕಂಟಕ ಬರುತ್ತೆ ಅಂತ ಹೇಳಿ ಇವರು ಹೋರಾಟ ಮಾಡ್ತಿದಾರೋ? ಧರ್ಮಸ್ಥಳಕ್ಕೆ ಯಾವುದು ಅಪಪ್ರಚಾರ ಆಗಿಲ್ಲ, ಆಗಕ್ಕೂ ಬಿಡೋದು ಇಲ್ಲ. ನಮ್ಮ ಪುಣ್ಯಕ್ಷೇತ್ರ ಧರ್ಮಸ್ಥಳ ನಮ್ಮ ಪುಣ್ಯಕ್ಷೇತ್ರ ಆಗಿ ಇರುತ್ತೆ. ಕೇವಲ ಅಲ್ಲಿ ಏನು ಹೋರಾಟ ನಡೀತಾ ಇದೆ, ಆ ಒಂದು ಹೋರಾಟಕ್ಕೆ ಒಂದು ನ್ಯಾಯ ಸಿಗ್ಬೇಕು ಅಂತೇಳಿ ಕೆಲವೊಬ್ರು ಒಂದು ಸೌಜನ್ಯ ಪರ ಹೋರಾಟ ಮಾಡ್ತಿದ್ದಾರೆ. ತಪ್ಪು ಯಾರೇ ಆಗಿರ್ಲಿ, ಯಾರೇ ಆಗಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಈ ಸೌಜನ್ಯಗೆ ಕೊಲೆ ಪ್ರಕರಣ ಆಗಿರ್ಬೋದು ಅಥವಾ ಶವಗಳಲ್ಲಿ ಹುಟ್ಟಂತ ಒಂದು ಪ್ರಕರಣಗಳಾಗಿರ್ಬೋದು, ಇದರಲ್ಲಿ ಯಾರೇ ಇದ್ರೂ ಕೂಡ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಗಿರೀಶ್ ಮಠ ಅವರು ತೋರಿಸುವಂತ ಆ ಒಂದು ಮಿಸ್ಸಿಂಗ್ ರಿಪೋರ್ಟ್ಸ್ ಏನಿದಾವ, ಆ ಮಿಸ್ಸಿಂಗ್ ರಿಪೋರ್ಟ್ಸ್ ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಹೋರಾಟ ಮಾಡಿ, ಅದ್ರ ಬಗ್ಗೆ ಹೋರಾಟ ಮಾಡಿ. ನೀವು ಯಾರನ್ನೋ ಉಳಿಸೋಗೋಸ್ಕರ ನೀವು ಧರ್ಮಸ್ಥಳ ಚಲೋ ಬೇಡ. ಸೊ ಇಲ್ಲಿ ಸೌಜನ್ಯಗೆ ನ್ಯಾಯ ಸಿಗ್ಬೇಕು. ಸೌಜನ್ಯ ತರ ಬೇರೆ ಹೆಣ್ಣು ಮಗುವಿಗೆ ಆದಂತ ಅನ್ಯಾಯಗಳು ಇಲ್ಲಿ ಸರಿಪಡಿಸಬೇಕು. ಎಸ್ ಐ ಟಿ ತನ್ನ ತನಿಖೆಯನ್ನು ಮಾಡ್ತಾ ಇದೆ. ಎಸ್ ಐ ಟಿ ಮೇಲೆ ಯಾವುದೋ ಪ್ರೆಷರ್ ಕೂಡ ಆಗ್ಬಾರ್ದು. ಅವರು ತನಿಖೆ ಆದ್ಮೇಲೆ ಅವರು ತಮ್ಮ ವರದಿಯನ್ನ ಸರ್ಕಾರಕ್ಕೆ ಒಂದು ಸಲ್ಲಿಸುತ್ತೆ. ಈ ಒಂದು ಮಧ್ಯದಲ್ಲಿ ದಾರಿ ತಪ್ಪಿಸುವಂತ ಒಂದು ಕೆಲಸಗಳು ಬಹಳ ಆಗ್ತಾ ಇದಾವೆ.
ಬಹಳ ಆಗ್ತಾ ಇದೆ. ಯಾಕಂದ್ರೆ ಒಂದು ಒಂದು ಕೊನೆ ಹಂತದಲ್ಲಿ ಒಂದು ಈ ಒಂದು ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಕೊನೆ ಹಂತಕ್ಕೆ ಬಂದಿದೆ. ಸೊ ಈ ಒಂದು ಕೊನೆ ಹಂತಕ್ಕೆ ಬಂದಿರುವಾಗ ಸೊ ಈ ಒಂದು ಎಸ್ ಐ ಟಿ ದಾರಿಯನ್ನು ತಪ್ಪಿಸುವಂತ ಪ್ರಯತ್ನ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದ್ದಾರೆ. ಇದು ಆಗಕೂಡದು. ಆ ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗುಗೆ ನ್ಯಾಯ ಸಿಗ್ಬೇಕು. ಸೌಜನ್ಯ ತರ ಬೇರೆ ಹೆಣ್ಣು ಮಕ್ಕಳಿಗೆ ಆದಂತ ಇಲ್ಲಿ ನ್ಯಾಯ ಸಿಗ್ಬೇಕು. ಇತ್ತೀಚೆಗೆ ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ಆದಂತ ವರ್ಷಿತ ಅನ್ನೋ ಹೆಣ್ಣು ಮಗುವನ ಕೊಲೆ ಬಗ್ಗೆನೂ ಹೋರಾಟ ಆಗ್ಬೇಕು. ಅದನ್ ಬಿಟ್ಟು ಧರ್ಮಸ್ಥಳ ಚಲೋ, ಧರ್ಮಸ್ಥಳ ಚಲೋ ಏನ್ ಮಾಡೋರಿದ್ರೆ ಧರ್ಮಸ್ಥಳಕ್ಕೆ ಹೋಗಿ ಸೌಜನ್ಯ ಮನೆಗೆ ಹೋಗ್ತೀರಾ? ಹೋಗ್ ಬನ್ನಿ. ಬೇರೆ ಮಿಸ್ಸಿಂಗ್ ರಿಪೋರ್ಟ್ಸ್ ಇದಾವಲ್ಲ, ಅವ್ರ ಮನೆಗೆ ಹೋಗ್ತೀರಾ? ಹೋಗ್ ಬನ್ನಿ. ಅವ್ರಿಗೆ ಹೋಗಿ ಧೈರ್ಯ ತುಂಬನ್ನಿ, ಅದಕ್ಕೆ ಸ್ವಾಗತ. ಹೋಗಿ, ನಾವು ನಿಮ್ ಪರವಾಗಿದ್ದೀವಿ, ನಿಮ್ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ನಿಮ್ಮ ಮಗಳಿಗೆ ಆದಂತ ಅನ್ಯಾಯಕ್ಕೆ ನಾವು ಸರಿಪಡಿಸ್ತೀವಿ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಅವ್ರನ್ನ ಧೈರ್ಯ ತುಂಬನ್ನಿ. ಅದನ್ ಬಿಟ್ಟು ನೀವು ಸುಮ್ನೆ ಧರ್ಮ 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 ರಕ್ಷಕ ಧರ್ಮ ರಕ್ಷಕ, ಏನ್ ನೀವೇನ್ ದೊಡ್ಡ ಧರ್ಮ ರಕ್ಷಕರಲ್ಲ, ಧರ್ಮ ರಕ್ಷಕರು ನೀವಲ್ಲ. ಧರ್ಮ ರಕ್ಷಣೆ ಮಾಡೋದು ನಮ್ಮ ಹಿಂದೂಗಳಿಗೆ ಗೊತ್ತಿದೆ. ನೀವು ವೋಟ್ ಬ್ಯಾಂಕ್ಗೋಸ್ಕರ ನೀವು ಧರ್ಮಸ್ಥಳ ಚಲೋ ಈ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಎಲ್ಲ ಜನರಿಗೆ ಗೊತ್ತಿದೆ ಎಲ್ಲಿ ಏನಾಗ್ತಾ ಇದೆ, ಎಲ್ ಎಲ್ಲ ಜನರಿಗೆ ಗೊತ್ತಿದೆ. ಸೊ ಇದನ್ ಬಿಟ್ಟು ತಾವು ಒಂದು ನ್ಯಾಯ ಪರವಾಗಿ ಹೋರಾಟ ಮಾಡಿ, ಅದಕ್ಕೆ ನಾವು ಕೈ ಜೋಡಿಸ್ತೀವಿ, ಎಲ್ಲ ಜನಸಾಮಾನ್ಯರು ಕೈ ಜೋಡಿಸ್ತಾರೆ, ಎಲ್ಲ ಹಿಂದೂಗಳು ಕೈ ಜೋಡಿಸ್ತಾರೆ. ಅದನ್ ಬಿಟ್ಟು ನೀವು ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಧರ್ಮಸ್ಥಳ ಚಲೋ ಅಲ್ಲಿ ಹೋಗಿ ರಾಜಕೀಯ ಮಾಡೋದು, ಎಸ್ ಐ ಟಿ ತನಿಖೆ ಮುಗೀಲಿ. ಸೊ ಏನೇ ಬರ್ಲಿ ನಿರ್ಧಾರ, ಎಸ್ ಐ ಟಿ ರಿಪೋರ್ಟ್ ಒಪ್ಸುತ್ತೆ ಸರ್ಕಾರಕ್ಕೆ, ಅದಾದ್ಮೇಲೆ ಸರ್ಕಾರ ತೀರ್ಮಾನ ತಗೋತೆ ಇದನ್ನ ಏನ್ ಮಾಡ್ಬೇಕು ಅಂತೇಳಿ. ಎಸ್ ಐ ಟಿ ತನಿಖೆ ನಡೆಯುವಾಗ ಈ ದಯವಿಟ್ಟು ದಾರಿ ತಪ್ಪಿಸುವಂತ ಕೆಲಸ ಯಾರೂ ಮಾಡಬಾರದು. ಇಷ್ಟು ದಿನ ಎಲ್ಲಿದ್ರು ಬಿಜೆಪಿ ಜೆ ಡಿ ಎಸ್ ದವರು? ಸೌಜನ್ಯ ಪರ ಹೋರಾಟ ಮಾಡುವಾಗ ಬಿಜೆಪಿ ಮತ್ತೆ ಜೆ ಡಿ ಎಸ್ ದವರು ಎಲ್ಲಿದ್ರು? ಕಾಂಗ್ರೆಸ್ನ ಕೆಲವು ಕೆಲವು ನಾಯಕರು ಎಲ್ಲಿದ್ರು? ಹ್ಮ್ ಸೌಜನ್ಯ ಪರ ಧ್ವನಿ ನೀವು ಎತ್ತಲಿಲ್ಲ. ಸೊ ಇವಾಗ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಅಪಪ್ರಚಾರ ಆಗ್ತಿದೆ ಅಂತೇಳಿ ನೀವು ಧ್ವನಿ ಎತ್ತುತ್ತಿದ್ದೀರ. ಇದು ಎಷ್ಟು ನ್ಯಾಯ? ಹ?
ಸೊ ಇದ್ರ ಬಗ್ಗೆ ಧರ್ಮ ತರುವುದಾಗ್ಲಿ, ನಮ್ಮ ಧರ್ಮಸ್ಥಳದ ದೇವರನ್ನು ಮಧ್ಯೆ ತರುವುದಾಗ್ಲಿ ಆಗಬಾರ್ದು. ಇಲ್ಲಿ ನ್ಯಾಯ ನ್ಯಾಯಪರವಾಗಿ ಹೋರಾಟ ಮಾಡಿ. ಬಿಜೆಪಿ ಅವರು ಹೋರಾಟ ಮಾಡಿ, ಜೆ ಡಿ ಎಸ್ ಅವರು ಹೋರಾಟ ಮಾಡ್ಲಿ, ಕಾಂಗ್ರೆಸ್ ಅವರು ಹೋರಾಟ ಮಾಡ್ಲಿ, ಎಲ್ಲಾ ಪಕ್ಷದ ಹೋರಾಟ ಮಾಡಿ ನ್ಯಾಯ ಪರವಾಗಿ. ಸೊ ಯಾರೋ ಒಬ್ರು ಅಪಪ್ರಚಾರ ಮಾಡ್ತಿದಾರೆ ಅಂತ ಹೇಳಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಯ್ತು, ನಮ್ಮ ಧರ್ಮಸ್ಥಳ ಮಂಜುನಾಥ್ಗೆ ಅಪಪ್ರಚಾರ ಆಯ್ತು. ಯಾರು ಇಲ್ಲಿ ಧರ್ಮಸ್ಥಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಧರ್ಮಸ್ಥಳದ ನಮ್ಮ ದೇವಸ್ಥಾನ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಶ್ರೀ ಮಂಜುನಾಥರ ಬಗ್ಗೆನೂ ಯಾರು ಮಾತಾಡ್ತಾ ಇಲ್ಲ. ಇಲ್ಲಿ ಮನುಷ್ಯರು ಮಾಡದಂತ ಅನ್ಯಾಯ ಬಗ್ಗೆ ಮಾತಾಡ್ತಿದ್ದಾರೆ, ಅದನ್ನಷ್ಟೇ ನಾವಿಲ್ಲಿ ನೋಡ್ಬೇಕು. ಅದನ್ನ ಬಿಟ್ಟು ಇಲ್ಲಿ ಯಾವುದು ನಾವು ಧರ್ಮ ದೇವರು ಯಾವುದು ಮಧ್ಯದಲ್ಲಿ ತರಬಾರ್ದು. ಜನರಿಗೆ ಒಂದು ದಾರಿ ತಪ್ಪಿಸುವಂತ ಕೆಲಸ ನಾವು ಯಾರು ಕೂಡ ಮಾಡಬಾರ್ದು.